ನಮ್ಮ ದೇಶದ ಬಹಳ ಬಹುಮೂಲ್ಯವಾಗಿರುವಂಥ ವನ್ಯ ಸಂಪನ್ಮೂಲ ಇದೆ ಭಾಳ ಪ್ರಮುಖ ಹುಲಿಗಳ ಬಗ್ಗೆ ಹುಲಿಗಳ ಬಗ್ಗೆ ಸಮಾಜ ಮತ್ತು ಸರ್ಕಾರ ಎರಡೂ ಕೂಡ ಭಾಳ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತವೆ ಯಾವುದಾದ್ರೂ ಒಂದು ಹುಲಿ ಆಕಸ್ಮಿಕವಾಗಿ ಏನಾದರೂ ತಿಳ್ಕೊಂಡ್ರೆ ಭಾಳ ದೊಡ್ಡ ಅಂಥದ್ರಲ್ಲಿ ನಾಲ್ಕು ಅಂದರೆ ನಾಲ್ಕು ಮರಿಗಳು ಒಂದು ತಾಯಿ ತಿಳ್ಕೊಂಡಿರುವಂಥದ್ದು ಆಘಾತಕಾರಿಯಾಗಿರೋದು ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ ಅರಣ್ಯ ಇಲಾಖೆಯಲ್ಲಿ ನಿರ್ಲಕ್ಷ್ಯ ಭಾಳ ಸ್ಪಷ್ಟವಾಗ್ತದೆ ಹುಲಿ ರಿಸರ್ವ್ ಏರಿಯಾದಲ್ಲಿ ಭಾಳಷ್ಟು ಜನಜಟ್ಟಣೆಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಹುಲಿ ಅರಣ್ಯ ಪಕ್ಕದಲ್ಲೇ ರಿಸಾರ್ಟ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತು ಹುಲಿ ರಿಸರ್ಟ್ ಏರಿಯಾದಲ್ಲೇ ಜನರು ಪಿಕ್ನಿಕ್ಗೆ ಹೋಗ್ತಾರೆ ಸ್ಯಾಟರ್ಡೆ ಸಂಜೆ ಇಷ್ಟೆಲ್ಲ ಆದರೂ ಕೂಡ ಅರಣ್ಯ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ ಮೊದಲನೇ ಕೆಲಸ ಆಗಬೇಕಾಗಿರೋದು ಬೆಂಗಳೂರಿನಲ್ಲಿ ಬೇರೆ ಊರಿರುವಂಥ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಧಿಕಾರಿಗಳೇನಿದ್ದಾರೆ ಅವ್ರನ್ನೆಲ್ಲ ಕಾಡಿ ಕಳಿಸ್ಬೇಕು ನಾನಿದ್ದಾಗ ಆಫೀಸ್ಗಳನ್ನೆಲ್ಲ ನಾವು ಶಿಫ್ಟ್ ಮಾಡಿದ್ದೆ ಈಗ ಮತ್ತೆ ಬೆಂಗಳೂರು ಬಂದಿದ್ದಾರೆ ಎಲ್ಲ ಐ ಎಸ್ ಆಫೀಸರ್ಸು ಬೆಂಗಳೂರಲ್ಲಿದ್ದಾರೆ ಯಾರೂ ಇಲ್ಲ ಫಾರೆಸ್ಟರ್ಸು ಗಾರ್ಡ್ಗಳು ಬಿಟ್ಟರೆ ಯಾರು ಕಾಡು ಕೈಯೋರಲ್ಲ ಎಲ್ಲ ಐ ಎಫ್ ಎಸ್ ತೊಗೊಂಡು ಬರ್ತಾರೆ ಬೇರೆ ಬೇರೆ ಇಲಾಖೆಯಲ್ಲಿ ಡೆಪ್ರೆಷನ್ ತೊಗೊಳ್ತಾರೆ ತಳಹಂತದವರು ಮೇಲಂಥವ್ರು ಎಲ್ಲ ಪೇರೆ ಬೇರೆ ಹುದ್ದೆಗಳನ್ನು ನಿರ್ಮಿಸಿ ಬೆಂಗಳೂರಿನಲ್ಲೇ ಇದ್ದಾರೆ ಅರಣ್ಯ ಬಗ್ಗೆ ಸೀರಿಯಸ್ ಅಡ್ಮಿನಿಸ್ಟ್ರೇಷನ್ ಮಾಡೋರು ಯಾರು ಒಂದು ಕಡೆ ಅರಣ್ಯ ನಾಶ ಆಗ್ತಾಯಿದೆ ಅರಣ್ಯ ಅಕ್ರಮವಾಗಿ ಇದೆ ಕಳು ಸಾಗಾಣಿಕೆ ಆಗ್ತಾಯಿದೆ ಇನ್ನೊಂದು ಕಡೆ ಪ್ರಾಣಿ ಮತ್ತು ಮನುಷ್ಯರ ನಡುವೆ ಸಂಘರ್ಷ ಇದೆ ಆನೆಗಳಿಂದ ಹಿಡಿದಲ್ಲವೂ ಕೂಡ ಮತ್ತೊಂದು ಕಡೆ ಈ ಥರ ರೆಸಾರ್ಟ್ಗಳನ್ನು ಅರಣ್ಯ ಪ್ರದೇಶದಲ್ಲಿ ಜನದಟ್ಟಣೆಯ ಆ್ಯಕ್ಟಿವಿಟಿಗಳನ್ನು ನಿಷೇಧಿತ ಆ್ಯಕ್ಟಿವಿಟಿಗಳನ್ನು ಆ್ಯಕ್ಟಿವಿಟಿಗಳನ್ನು ಹೆಚ್ಚಾಗ್ತಾ ಇದೆ ಇದಲ್ಲದೇ ಮೇಲೆ ಆ ಬೆನ್ನರ್ಘಟ್ಟ ರಸ್ತೆನ ಮತ್ತು ರಾತ್ರಿನೂ ಕೂಡ ಅಲೋ ಮಾಡಬೇಕು ಕಾಂಗ್ರೆಸ್ಸಿನ ಮಹಾನಾಯಕಿಯ ಆದೇಶದ ಮೇಲೆ ಅನ್ನುವಂಥದ್ದು ಹುನ್ನಾರ ನಡೆದಿದೆ ಇದು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಕಾರಣ ಇದು ಅದರ ಒಂದು ಬಲಶ್ರುತಿಯಾಗಿ ಇದು ಆಗಿದೆ ಇದರ ಸಂಪೂರ್ಣ ತನಿಖೆ ಆಗಲೇಬೇಕು ಸಂಪೂರ್ಣ ತನಿಖೆಯಾಗಿ ಯಾರ್ಯಾರು ತಪ್ಪಿಸ್ತಿದ್ದಾರೆ ಮಾಡಬೇಕು ಹಿಂದೆಲ್ಲ ನಾವು ನೋಡ್ತಾ ಇದ್ವಿ ಹುಲಿಗಳು ಚರ್ಮಕ್ಕಾಗಿ ಈ ಥರ ಹುಲಿಗಳಿಗೆ ವಿಷ ಹಾಕಿ ಕೆಲವು ಘಟನೆಗಳಿವೆ ಅಂಥ ಘಟನೆ ಆಗಿದೆಯೋ ಏನಾಗಿದೆ ಅನ್ನೋದನ್ನು ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದು ತನಿಖೆ ಆಗಿದೆ ಸಂಪೂರ್ಣ ನಿರ್ಲ ಅರಣ್ಯ ಇಲಾಖೆ ನಿರ್ಲಕ್ಷಣೀಯ ಜೊತೆ ಹೇಳಿದ್ನ ಯಾರು ಹೇಳಿದ್ರು ಅವ್ರು ಕೇಳ್ರಪ್ಪ ನಾವು ಯಾರು ಕ್ರಾಂತಿಯರಾಗ್ಬೋದು ಭ್ರಾಂತೀಯರಾಗುತ್ತೋ ಇಷ್ಟು ಮಾತ್ರ ಕರೆ ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೋ ಆಗಸ್ಟಲ್ಲಿ ಕ್ರಾಂತಿ ಆಗುತ್ತೋ ಅದು ನೋಡೋಣ ಕಾದ್ ನೋಡೋಣ ಆದರೆ ಈಗಾಗಲೇ ಜನ ಕರ್ನಾಟಕದ ಜನ ಈ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಭ್ರಾಂತಿ ಆಗಿದೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿರಾಶೆ ಆಗಿದೆ ಭ್ರಾಂತಿ ಹೇಳ್ತಾರೆ ನಾನು ಆಕಾಂಕ್ಷಿ ಅಂತೇಳಿ ಕೆಪಿಸಿಸಿ ರಾಜ್ಯಾಧ್ಯಕ್ಷರು ಒಂದೊಂದು ರತ್ನೇ ಅವ್ರ ಅವ್ರೂ ಆಂತರಿಕವಾದ ವಿಚಾರ ನಾವು ಅದ್ರ ಬಗ್ಗೆ ಆ ಸರ್ಕಾರ ಶಾಸಕ ಕಚ್ಚಾಡದೊಳಗೆ ಅಭಿವೃದ್ಧಿ ಅನ್ನೋದೇ ಸಂಪೂರ್ಣ ಎಲ್ಲಿದೆ ಅಭಿವೃದ್ಧಿ ಅಭಿವೃದ್ಧಿ ಕಚ್ಚಾಡ ಈ ಕಚ್ಚಾಡಕ್ಕಿಂತ ಮುಂಚಿನ ಗ್ಯಾರಂಟಿಯಿಂದ ಸಂಪೂರ್ಣ ಶೂನ್ಯ ಆಗಿದೆ ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ ಸಾಲದ ಶೂಲ್ಯ ಸು ಸೂಲಕ್ಕೆ ಏರಿಸಿರುವಂಥದ್ದು ಕರ್ನಾಟಕ ಮತ್ತು ಆರ್ಥಿಕವಾಗಿ ದೇವಾಳಾಗಿರುವಂಥ ಕರ್ನಾಟಕ ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ ಇದೆ ಸರ್ ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಗೃಹಲಕ್ಷ್ಮಿ ನಾಲ್ಕೈದು ತಿಂಗಳ ತಿನ್ನೋ ಹಣನೇ ಬರ್ತಾ ಇಲ್ಲ ಅಂದ್ರೆ ಇವರು ನನಗೆ ಅರ್ಥ ಆಗ್ತಾ ಇಲ್ಲ ಮತ್ತಷ್ಟು ಸುದ್ದಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ